ನಮಸ್ಕಾರ ವೀಕ್ಷಕರೇ. ಕೋಲ್ಕತ್ತಾ ಟ್ರೈನಿ ವೈದ್ಯೆ ಅತ್ಯಾಚಾರ ಪ್ರಕರಣ ದೊಡ್ಡ ಸದ್ದು ಮಾಡ್ತಾ ಇದೆ. ಹೋರಾಟ ಹೆಚ್ಚಾಗ್ತಾ ಇದ್ದಂತೆ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ನಡೆದಿದೆ ಅನ್ನೋದನ್ನ ಹಿಂದಿನ ಎಪಿಸೋಡ್ನಲ್ಲಿ ತಿಳಿಸಿದ್ವಿ. ಮಮತಾ ಬ್ಯಾನರ್ಜಿ ಸರ್ಕಾರದ ಪರ ವಾದ ಮಾಡ್ತಾ ಇರೋ ಕಪಿಲ್ ಸಿಬಲ್ರನ್ನ ಸುಪ್ರೀಂ ಕೋರ್ಟ್ ಚೆನ್ನಾಗಿ ತರಾಟೆಗೆ ತೆಗೆದುಕೊಂಡಿದೆ. ಜಸ್ಟಿಸ್ ಚಂದ್ರಚೂಡ್ ಕೇಳಿದ ಪ್ರಶ್ನೆಗಳಿಗೆ ಕಪಿಲ್ ಸಿಬಲ್ ಪಾತ್ರಗುಟ್ಟಿದ್ದಾರೆ. ಈ ಮಧ್ಯೆ ದೇಶದಲ್ಲಿ ಯಾವ ಕ್ರೈಮ್ ನಡೆದರೂ ಕ್ರಿಮಿನಲ್ಗಳ ಪರವಾಗಿಯೇ ಕಪಿಲ್ ಇರೋದು ಯಾಕೆ ಅನ್ನೋ ಚರ್ಚೆ ಕೂಡ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಅದಕ್ಕೆ ಕಾರಣ ಹುಡುಕೋ ಕೆಲಸಗಳು ಆಗ್ತಾ ಇದೆ. ಇನ್ನು ಇಡೀ ಪ್ರಕರಣದ ಆರಂಭದಲ್ಲೇ ಸಾಕ್ಷಿ ನಾಶಕ್ಕೆ ಮಮತಾ ಸರ್ಕಾರ ಯತ್ನಿಸಿತ್ತು ಅನ್ನೋದು ಗೊತ್ತೇ ಇದೆ. ಒಂದಲ್ಲ ಎರಡಲ್ಲ, ಮಮತಾ ಸರ್ಕಾರದ 10 ಬ್ಲಂಡರ್ಗಳು ರಿವೀಲ್ ಆಗ್ತಾ ಇದೆ. ಅದನ್ನ ನೋಡ್ತಾ ಇದ್ರೆ ಖಂಡಿತವಾಗಿಯೂ ದೀದಿ ಯಾರನ್ನೋ ಬಚಾವ್ ಮಾಡೋದಕ್ಕೆ ನಿಂತಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ನಾನು ಭಯಂಕರ ಸಿಎಂ, ಎಲ್ಲಾ ಕ್ರೈಮ್ಗಳನ್ನು ಒಂದೇ ನಿಮಿಷದಲ್ಲಿ ಮುಚ್ಚಿ ಹಾಕಿಸ್ತೀನಿ ಅನ್ನೋ ಉತ್ಸಾಹದಲ್ಲಿ ಮಮತಾ ಬ್ಯಾನರ್ಜಿ ಇದ್ರು ಅನ್ಸುತ್ತೆ. ಆದ್ರೆ ಗ್ರಹಚಾರ ಅನ್ನೋ ಹಾಗೆ ಆಕೆ ಸರ್ಕಾರದಲ್ಲಾದ ನೂರಾರು ಕ್ರೈಮ್ಗಳಲ್ಲಿ ಇದೊಂದು ಕ್ರೈಮ್ ಮಾತ್ರ ದೊಡ್ಡದಾಗಿ ಸದ್ದು ಮಾಡ್ತಾ ಇದೆ ಅಂತ ಜನರು ಹೇಳ್ತಾ ಇದ್ದಾರೆ. ಕೇಸ್ ದೊಡ್ಡದು ಅಂದ್ಮೇಲೆ ಅದಕ್ಕೆ ದೊಡ್ಡ ಹೆಸರಿರೋ ಲಾಯರ್ನ ನೇಮಿಸ್ಬೇಕಲ್ವಾ? ದೇಶದಲ್ಲಿ ದೊಡ್ಡ ದೊಡ್ಡ ಕ್ರೈಮ್ ಮಾಡಿದವರ ಪರ ಯಾರಪ್ಪ ವಾದ ಮಾಡ್ತಾರೆ ಅಂತ ಬಂದಾಗ ಮೊದಲು ನೆನಪಾಗೋದು ಎರಡು ಹೆಸರುಗಳು. ಅದರಲ್ಲಿ ಒಬ್ಬರಾದ ಕಪಿಲ್ ಸಿಬಲ್ ಫೈನಲ್ ಆದ್ರು ಅನ್ನೋದು ಜನಾಭಿಪ್ರಾಯ. ದೊಡ್ಡ ಹೆಸರಿದೆ ಅಂದ ಮಾತ್ರಕ್ಕೆ ಸತ್ಯವನ್ನ ಮರೆಮಾಚೋದಕ್ಕೆ ಸಾಧ್ಯವಿಲ್ಲ ಅನ್ನೋದು ಸಾಬೀತು ಮಾಡಿದ್ದು supreme court judge justice Chandrachud. ಸತ್ಯವನ್ನ ತಿರುಚೋದಕ್ಕೆ ಎಲ್ಲಾ ಪ್ರೀಪ್ಲಾನ್ ಆಗಿದ್ರು ಜಸ್ಟಿಸ್ ಮುಂದೆ ಕಪಿಲ್ ಸಿಬಲ್ ಆಟ ನಡೆಯಲಿಲ್ಲ. ವಿಚಾರಣೆ ಶುರುವಾಗ್ತಾ ಇದ್ದ ಹಾಗೆ ಜಸ್ಟಿಸ್ ಚಂದ್ರಚೂಡ್ ಕಪಿಲ್ ಸಿಬಲ್ರನ್ನ ತರಾಟೆಗೆ ತೆಗೆದುಕೊಳ್ತಾರೆ. ಯಾಕೆ ಮೊದಲು ಸೂಸೈಡ್ ಅಂತ ಹೇಳಿದ್ರಿ ಅಂತ ಪ್ರಶ್ನಿಸ್ತಾರೆ. ಆದ್ರೆ ಹಾಗೇನು ಆಗೇ ಇಲ್ಲ, ಅನ್ಯಾಚುರಲ್ ಡೆತ್ ಅಂತ ಬರೆದಿದ್ರು ಅಂತ ಸುಳ್ಳನ್ನ ಸತ್ಯ ಅನ್ನೋ ಹಾಗೆ ತಲೆ ಮೇಲೆ ಹೊಡೆದಂತೆ ಹೇಳ್ತಾರೆ ಕಪಿಲ್ ಸಿಬಲ್. ಎಫ್ಐಆರ್ ತಡವಾಗಿದ್ದು ಯಾಕೆ, ಮೃತಳ ಪೋಷಕರನ್ನ ತಡೆ ಹಿಡಿದಿದ್ದು ಯಾಕೆ, ಆಸ್ಪತ್ರೆ ಒಳಗೆ ಇಷ್ಟೆಲ್ಲ ನಡೆದಾಗ ಪ್ರಿನ್ಸಿಪಾಲ್ ಏನ್ ಮಾಡ್ತಾ ಇದ್ರು, ಹೀಗೆ ನಾನಾ ರೀತಿಯ ಪ್ರಶ್ನೆಗಳನ್ನ ಸಿಜೆಐ ಕೇಳ್ತಾನೆ ಹೋಗ್ತಾರೆ. ಅಂದಹಾಗೆ ಘಟನೆ ಕುರಿತಂತೆ ತಮ್ಮ ಕಣ್ಮುಂದೆ ಏನೆಲ್ಲ ಆಯ್ತು ಅನ್ನೋದನ್ನ ಮೃತ ವೈದ್ಯೆಯ ಪೋಷಕರು ಮಾಧ್ಯಮದ ಮುಂದೆಯೇ ಹೇಳ್ಕೊಂಡಿದ್ರು. ದುರಂತದ ವಿಷಯ ಏನಂದ್ರೆ ಆಕೆ ಪೋಷಕರು ಹೇಳಿದ್ದೆಲ್ಲ ಸುಳ್ಳು ಅಂತ ಕಡ್ಡಿ ಮುರಿದಂತೆ ಹೇಳಿದ್ರು ಕಪಿಲ್ ಸಿಬಲ್. ಇದನ್ನ ನೋಡಿದ ಜನರು ಸಾಮಾಜಿಕ ಜಾಲತಾಣದಲ್ಲಿ ಬಾಯಿಗೆ ಬಂದಂತೆ ಉಗೀತಾ ಇದ್ದಾರೆ. ಮನುಷ್ಯನಿಗೆ ಸ್ವಲ್ಪವಾದ್ರೂ ಆತ್ಮಸಾಕ್ಷಿ ಇರಬೇಕು, ಈತನ ಆತ್ಮವೂ ಕೂಡ ಸೇಲಾಗಿದೆ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಇನ್ನು ಕೆಲವರು ಕಪಿಲ್ ಸಿಬಲ್ ಹಾಗೂ ಇಡೀ ಇಂಡಿ ಒಕ್ಕೂಟಕ್ಕೆ ನಾಚಿಕೆ ಆಗ್ಬೇಕು ಅಂತ ಬೈತಾ ಇದ್ದಾರೆ. ಅಂದಹಾಗೆ ಇದೇ ಮೊದಲ ಬಾರಿಗೆ ಅಲ್ಲ, ಬಹಳಷ್ಟು ಕೇಸ್ಗಳಲ್ಲಿ ಕಪಿಲ್ ಸಿಬಲ್ ಅಪರಾಧ ಮಾಡಿದವರ ಪರವೇ ವಾದ ಮಾಡಿದ್ದಾರೆ ಅನ್ನೋದು ದೇಶಕ್ಕೆ ಗೊತ್ತಿದೆ. ಕಾಂಗ್ರೆಸ್ ನಾಯಕರ ಅಕ್ರಮಗಳ ಆರೋಪದ ಪರ, ಬಿಜೆಪಿ ಯೇತರ ಪಕ್ಷಗಳ ನಾಯಕರ ಸ್ಕ್ಯಾಮ್ಗಳ ಪರ, ಮಹಿಳೆಯರಿಗೆ ಕಂಟಕವಾಗಿದ್ದ ತ್ರಿವಳಿ ತಲಾಕ್ ಪರ, ಮಮತಾ ಬ್ಯಾನರ್ಜಿ ಸರ್ಕಾರದ ಹಳೆಯ ಶಾರದಾ ಸ್ಕ್ಯಾಮ್ ಪರ, ಈಗ ರೇಪ್ ಕೇಸ್ನಲ್ಲಿ ಮಮತಾ ಸರ್ಕಾರದ ಪರ.
ಇನ್ನು ಹೇಳ್ತಾ ಹೋಗೋದಾದ್ರೆ ಮುಡಾ ಕೇಸ್ನಲ್ಲಿ ಅಭಿಷೇಕ್ ಮನು ಸಿಂಘ್ವಿ ಜೊತೆ ಕಪಿಲ್ ಸಿಬಲ್ ಕೂಡ ಸಿದ್ದರಾಮಯ್ಯ ಪರ ವಾದ ಮಾಡೋ ಸಾಧ್ಯತೆ ಇದೆ. ಒಬ್ಬ ಹಿರಿಯ ವಕೀಲರಾಗಿ ಅವರಿಗೆ ಅಗಾಧ ಕಾನೂನು ಜ್ಞಾನ ಇದೆ. ದೊಡ್ಡ ದೊಡ್ಡ ಹುದ್ದೆಗಳನ್ನ ನೋಡಿದ್ರು ಇವೆಲ್ಲವೂ ಸರಿಯೇ. ಆದ್ರೆ ಅವರ ಆಯ್ಕೆ ಬಗ್ಗೆ ಜನರಿಗೆ ಆಕ್ಷೇಪ ಇದೆ. ಕೆಲವರು ಹೆಸರಿಗಾಗಿ ಈ ಆಯ್ಕೆ ಇರ್ಬೋದು ಅಂತ ಹೇಳ್ತಾ ಇದ್ರೆ, ಇನ್ನು ಕೆಲವರು ಹೆಸರಿನ ಜೊತೆಗೆ ದೊಡ್ಡ ಮಟ್ಟದಲ್ಲಿ ಹಣವೂ ಸಿಗೋದ್ರಿಂದ ಹೈ ಪ್ರೊಫೈಲ್ ಕೇಸ್ ಆಯ್ಕೆ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ಅಂದಹಾಗೆ ಕಪಿಲ್ ಸಿಬಲ್ ಮಾತ್ರವಲ್ಲದೆ ಪಶ್ಚಿಮ ಬಂಗಾಳ ಸರ್ಕಾರಕ್ಕೂ ಕ್ಲಾಸ್ ತೆಗೆದುಕೊಂಡಿದ್ದಾರೆ ಜಸ್ಟಿಸ್ ಚಂದ್ರಚೂಡ್. ನ್ಯಾಯಕ್ಕಾಗಿ ಹೋರಾಟ ನಡೆಸ್ತಾ ಇರುವವರ ಮೇಲೆ ದಬ್ಬಾಳಿಕೆ ನಡೆಸೋದು, ಪೊಲೀಸ್ ಪಡೆಯನ್ನ ಉಪಯೋಗಿಸೋದು ಇದೆಲ್ಲದಕ್ಕೂ ತರಾಟೆ ತೆಗೆದುಕೊಂಡಿದ್ದಾರೆ. ಶಾಂತಿಯುತ ಪ್ರತಿಭಟನೆಗೆ ಅಡ್ಡಿಪಡಿಸಿ ಗಲಭೆ ಎಬ್ಬಿಸಿದ್ದು ನೀವೇ. ಬಂಗಾಳದಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಸರ್ಕಾರ ವಿಫಲವಾಗಿದೆ ಅನ್ನೋದು ಎದ್ದು ಕಾಣ್ತಾ ಇದೆ ಅಂತ ತಿಳಿಸಿದ್ದಾರೆ. ಅಲ್ಲದೆ ಕೊಲೆ ಬೆನ್ನಲ್ಲೇ ಇಮಿಡಿಯೇಟ್ ಆಗಿ RK college ಪ್ರಿನ್ಸಿಪಾಲ್ರನ್ನ ಮಮತಾ ಸರ್ಕಾರ ಬೇರೆ ಕಾಲೇಜ್ಗೆ ನೇಮಕ ಮಾಡಿದ್ದು ಯಾಕೆ ಅಂತ ಪ್ರಶ್ನಿಸಿದ್ದಾರೆ. ಸದ್ಯ ಬಂದಿರೋ ಮಾಹಿತಿ ಪ್ರಕಾರ ಸರ್ಕಾರದ ವಿರುದ್ಧ ದನಿ ಎತ್ತಿದ್ದಕ್ಕೆ ಸುಮಾರು 280 ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ಗಳಿಗೆ ಮಮತಾ ಸರ್ಕಾರ ನೋಟಿಸ್ ನೀಡಿದೆ. ಇನ್ನು ಎಲ್ರಿಗೂ ತಿಳಿದಿರೋ ಹಾಗೆ ಮಮತಾ ಬ್ಯಾನರ್ಜಿ ಕೊಲೆಗಡುಕರ ರಕ್ಷಣೆಗೆ ನಿಂತಿದ್ದಾರೆ ಅನ್ನೋದು, ಅದಕ್ಕೆ ಹಲವು ಸಾಕ್ಷಿಗಳು ಕಣ್ಣಿಗೆ ಕಾಣಿಸುವಂತೆ ಇದೆ. ಪ್ರಕರಣ ನಡೆದ ಮೊದಲ ಕ್ಷಣದಿಂದ ನಂತರದ 10 ದಿನಗಳಲ್ಲಿ ಮಮತಾ ಸರ್ಕಾರದ 10 ಬ್ಲಂಡರ್ಗಳು ಇದಕ್ಕೆ ಪುಷ್ಟಿ ನೀಡ್ತಾ ಇವೆ. ಅದನ್ನು ನೋಡ್ತಾ ಹೋದ್ರೆ ಮಮತಾ ಬ್ಯಾನರ್ಜಿ ಸರ್ಕಾರದ ಬಗ್ಗೆ ನಿಮಗೆ ಒಂದು ಅಭಿಪ್ರಾಯ ಬರುತ್ತೆ. ಮೊದಲನೆಯದ್ದು, ಸೆಮಿನಾರ್ ಹಾಲ್ನಲ್ಲಿ ಶವ ಪತ್ತೆ ಆಗ್ತಾ ಇದ್ದ ಹಾಗೆ ಅದನ್ನ ಹೇಗಾದ್ರೂ ಮಾಡಿ ಸೂಸೈಡ್ ಅಂತ ಅನಿಸೋ ರೀತಿ ಮಾಡೋದಕ್ಕೆ ಯತ್ನಿಸಿದ್ದು. ಆದ್ರೆ ಈ ಹೊತ್ತಲ್ಲಿ ಪೋಷಕರಿಗೆ ಫೋನ್ ಮಾಡಿ ಸುಸೈಡ್ ಅಂತ ತಿಳಿಸಿ ಎಡವಟ್ಟು ಮಾಡ್ಕೊಳ್ತಾರೆ. ಕೊನೆಗೆ ಅದೇ ಸಾಕ್ಷಿಯಾಗಿ ಉಳ್ಕೊಳ್ಳುತ್ತೆ. ಇಲ್ಲ ಅಂದಿದ್ರೆ ಆತರ ಮಾಡೇ ಇಲ್ಲ ಅಂತ ವಾದ ಮಾಡೋದಕ್ಕೆ ಈಸಿ ಆಗ್ತಾ ಇತ್ತು. ಆಟೋಪ್ಸಿ ಸರಿಯಾದ ರೀತಿಯಲ್ಲಿ ಆಗಿಲ್ಲ ಅನ್ನೋ ಆರೋಪ ಕೂಡ ಇದೆ. ಆದ್ರೆ ಆಕೆ ಮೈ ಮೇಲೆ 16 ಸಿವಿಯರ್ ಇಂಜುರಿ ರಿಪೋರ್ಟ್ ಆಗುತ್ತೆ. ಎರಡನೆಯದ್ದು, ಪೋಷಕರನ್ನ 3 ಗಂಟೆಗಳ ಕಾಲ ಶವ ತೋರಿಸದೆ ಕಾಯಿಸಿದ್ದು. ಈ ಹೊತ್ತಲ್ಲಿ ಆದಷ್ಟು ಬೇಗ ಕೇಸ್ ಕ್ಲೋಸ್ ಮಾಡೋದಕ್ಕೆ ನಾನಾ ರೀತಿಯ ಪ್ರಯತ್ನ ನಡೆಸಿದ್ರು ಅನ್ನೋದನ್ನ ಪೋಷಕರು ಹೇಳಿದ್ದಾರೆ. ಅಲ್ಲದೆ ಅವರಿಗೆ ಬೇಕಾಗಿದ್ದೆ ಮೊದಲು ಶವದ ಅಂತ್ಯಕ್ರಿಯೆ ಮಾಡೋದು. ಆಲ್ರೆಡಿ 2 ಶವಗಳು ಕ್ರಿಮೇಷನ್ ಹಾಲ್ನಲ್ಲಿ ಇದ್ರೂ ಮೊದಲಿಗೆ ವೈದ್ಯ ಶವದ ಅಂತ್ಯಕ್ರಿಯೆಯನ್ನ ನಡೆಸ್ತಾರೆ. ಮೂರನೆಯದ್ದು, ಮೃತ ವೈದ್ಯ ಪರ್ಸನಲ್ ಡೈರಿಯಲ್ಲಿ ಒಂದು ಪುಟ ಹರಿದಿರೋದು, ಹಾಗೆ ಹತ್ಯೆ ಬೆನ್ನಲ್ಲೇ ಸರ್ಕಾರದಿಂದ ಆಕೆ ಕುಟುಂಬಕ್ಕೆ 10 ಲಕ್ಷದ ಆಫರ್ ಬರುತ್ತೆ. ಈ ಹೊತ್ತಲ್ಲಿ ಪ್ರಕರಣವನ್ನ ಆದಷ್ಟು ಬೇಗ ಕ್ಲೋಸ್ ಮಾಡಿಸೋ ರೀತಿಯಲ್ಲಿ ಮಾತಾಡಿದ್ರು ಅನ್ನೋ ಆರೋಪ ಇದೆ. ನಾಲ್ಕನೆಯದ್ದು, ಮೃತದೇಹ ಸಿಕ್ಕ ಜಾಗದ ಪಕ್ಕದಲ್ಲಿ ಗೋಡೆ ನವೀಕರಣ ಬಾಕಿ ಉಳಿದಿರುತ್ತೆ. ಆದ್ರೆ ಶವ ಪತ್ತೆಯಾಗಿ ಕೆಲ ಹೊತ್ತಲ್ಲೇ ನವೀಕರಣದ ಕೆಲಸ ಶುರು ಮಾಡ್ತಾರೆ. ಇದನ್ನ ಸಾಕ್ಷ್ಯನಾಶ ಮಾಡೋ ಉದ್ದೇಶದಿಂದಲೇ ಮಾಡಿದ್ದು ಅನ್ನೋದು ಗೊತ್ತಾಗ್ತಾ ಇದೆ. ಐದನೆಯದ್ದು, ಅಂದಹಾಗೆ ಈ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣವನ್ನ ಆತ್ಮಹತ್ಯೆ ಅಂತ ಹೇಳಿದ್ದೆ RG medical college principal Sandeep Ghosh. ಯಾವಾಗ ಈ ಐಡಿಯಾ ಫ್ಲಾಪ್ ಆಗಿ ಸತ್ಯ ಗೊತ್ತಾಗುತ್ತೋ ಅಷ್ಟರೊಳಗಾಗ್ಲೇ ಸಂದೀಪ್ ರಾಜೀನಾಮೆ ನೀಡ್ತಾರೆ. ಅದಾಗಿ ಕೆಲವೇ ನಿಮಿಷಗಳಲ್ಲಿ ಅವರನ್ನ ಬೇರೆ ಸರ್ಕಾರಿ ಕಾಲೇಜ್ಗೆ ನೇಮಕ ಮಾಡಿ ಮಮತಾ ಸರ್ಕಾರ ಅಫಿಷಿಯಲ್ ಆರ್ಡರ್ ಕಳಿಸುತ್ತೆ. ಆರನೆಯದ್ದು, ಸಹೋದ್ಯೋಗಿ ಹತ್ಯೆಯಿಂದ ರೊಚ್ಚಿಗೆದ್ದ ವೈದ್ಯರು ಪ್ರೊಟೆಸ್ಟ್ ಆರಂಭಿಸಿರ್ತಾರೆ.
ಪ್ರತಿಭಟನೆ ಆರಂಭಿಕ ಹಂತದಲ್ಲಿದ್ದಾಗಲೇ ನಿಮ್ಮಿಂದ ಪಬ್ಲಿಕ್ಗೆ ತೊಂದರೆ ಆಗ್ತಾ ಇದೆ ಅಂತ ಅವರ ಮೇಲೆ ಸರ್ಕಾರ ಆರೋಪ ಹೊರಿಸುತ್ತೆ. ಅಲ್ಲದೆ ಇಮಿಡಿಯೇಟ್ ಆಗಿ ಎಲ್ರಿಗೂ ಡ್ಯೂಟಿಗೆ ಹಾಜರಾಗಲೇಬೇಕು ಅಂತ ಒತ್ತಡ ಹಾಕೋ ಕೆಲಸ ಮಾಡುತ್ತೆ. ಏಳನೆಯದ್ದು, ಹತ್ಯೆ ನಡೆದ ಕೆಲ ದಿನಗಳ ಬಳಿಕ ರಾಜ್ಯಾದ್ಯಂತ ಶಾಂತಿಯುತ ಪ್ರತಿಭಟನೆ ನಡೀತಾ ಇರುತ್ತೆ. ಈ ಹೊತ್ತಲ್ಲಿ ಕೆಲ ದುಷ್ಕರ್ಮಿಗಳು RK ಕಾಲೇಜ್ಗೆ ನುಗ್ಗಿ ದಾಂಧಲೆ ನಡೆಸಿ ಪುಡಿ ಮಾಡಿದ್ದಾರೆ. ತಕ್ಷಣವೇ ಇದು ಬಿಜೆಪಿ ಕೆಲಸ ಅಂತ ಮಮತಾ ಬ್ಯಾನರ್ಜಿ ಹೇಳಿಕೆ ಕೊಡ್ತಾರೆ. ಕೊನೆಗೆ ವಿಡಿಯೋಗಳನ್ನ ನೋಡಿದಾಗ ಅದರಲ್ಲಿ ಇದ್ದವರು ತೃಣಮೂಲ ಕಾಂಗ್ರೆಸ್ನ ಗೂಂಡಾಗಳು. ಇದು ಸಾಕ್ಷಿ ನಾಶಕ್ಕೆ ಮಾಡಿದ್ದು ಅನ್ನೋದು ಮತ್ತೆ ರಿವೀಲ್ ಆಗುತ್ತೆ. ಎಂಟನೆಯದ್ದು, ಮೊನ್ನೆ ಭಾನುವಾರ ಮೋಹನ್ ಬಾಗುನ್ ಹಾಗೂ ಈಸ್ಟ್ ಬೆಂಗಾಲ್ ನಡುವೆ ಮಹತ್ವದ ಫುಟ್ಬಾಲ್ ಮ್ಯಾಚ್ ಇರುತ್ತೆ. ಆದ್ರೆ ಸೆಕ್ಯೂರಿಟಿ ಬ್ರೀಚ್ ಕಾರಣ ಕೊಟ್ಟು ತಕ್ಷಣವೇ ಅದನ್ನ ಮಮತಾ ಜಾರ್ಖಂಡ್ಗೆ ಶಿಫ್ಟ್ ಮಾಡಿಸ್ತಾರೆ. ವಾಸ್ತವದಲ್ಲಿ ಸೆಕ್ಯೂರಿಟಿಗೆ ಯಾವ ತೊಂದರೆ ಇರೋದಿಲ್ಲ. ಅಲ್ಲಿ ಯುವಕರು "we want justice" ಅಂತ ಬೋರ್ಡ್ ಪ್ರದರ್ಶನಕ್ಕೆ ಸಜ್ಜಾಗಿರ್ತಾರೆ. ಇದರಿಂದ ಸರ್ಕಾರಕ್ಕೆ ಮುಖಭಂಗ ಆಗತ್ತೆ ಅಂತ ಹೇಳಿ ಮಮತಾ ಬೇರೆ ರಾಜ್ಯಕ್ಕೆ ಆ ಮ್ಯಾಚ್ ಅನ್ನ ಶಿಫ್ಟ್ ಮಾಡಿಸ್ತಾರೆ. ಒಂಬತ್ತನೆಯದು, ಎಲ್ಲಾ ಆರೋಪಗಳನ್ನ ಸೋಷಿಯಲ್ ಮೀಡಿಯಾ ಹಾಗೂ ಜನರ ಮೇಲೆ ಹಾಕಿದ್ದು. ಸರ್ಕಾರ ಸರಿಯಾಗಿ ಕೆಲಸ ಮಾಡ್ತಾ ಇದೆ, ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಸುಳ್ಳು ಸುದ್ದಿ ಹರಿದಾಡ್ತಾ ಇದೆ ಅಂತ ಆರೋಪಿಸಿ ಸರ್ಕಾರದ ವಿರುದ್ಧ ಮಾತಾಡಿದವರಿಗೆಲ್ಲ ನೋಟಿಸ್ ನೀಡಿ ಅರೆಸ್ಟ್ ಮಾಡಿಸಿದ್ದು. ಹತ್ತನೆಯದ್ದು, ಖುದ್ದು ತಮ್ಮ ಸರ್ಕಾರದ ಮೇಲೆ ಆರೋಪ ಇದ್ರೂ ತಾವೇ ಬೀದಿಗಿಳಿದು ತಮ್ಮ ಗೃಹ ಇಲಾಖೆ ವಿರುದ್ಧ ತಾವೇ ಪ್ರೊಟೆಸ್ಟ್ ಮಾಡಿ ನಾಟಕ ಮಾಡಿದ್ದು. ಸ್ವಲ್ಪ ಬುದ್ಧಿ ಇರೋರಿಗೂ ಇದು ನೌಟಂಕಿ ಆಟ ಅಂತ ಗೊತ್ತಾಗುತ್ತೆ. ಅಂದಹಾಗೆ ಇದೆಲ್ಲ ಕಣ್ಣಿಗೆ ಕಾಣೋ ಹಾಗೆ ಮಾಡಿರೋ ಎಡವಟ್ಟುಗಳು. ಹುಡುಕ್ತಾ ಹೋದ್ರೆ ಇನ್ನೂ ಸುಮಾರಿವೆ. ಒಟ್ನಲ್ಲಿ ಸದ್ಯ ಸುಪ್ರೀಂ ಕೋರ್ಟ್ ಸ್ವಲ್ಪ ಸ್ಟ್ರಾಂಗ್ ಆಗಿರೋದ್ರಿಂದ ಮಮತಾಗೆ ಟೆನ್ಷನ್ ಶುರುವಾಗಿದೆ. ಮುಂದೆ ಏನೇನೆಲ್ಲ ಹೈಡ್ರಾಮಾ ಆಗಲಿದೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.